ಇನ್ನೊಂದು ಸ್ವರ್ಗ ಇಲ್ಲ, ಇನ್ನೊಂದು ಸ್ವರ್ಗ ಇದೆ, ಅದಕ್ಕೆ ಬೆಂಕಿ ಇಡು, ಇದೇ ಸ್ವರ್ಗ ಅಂತಾರೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದೂ ನೀ ಕನ್ನಡವಾಗಿರು. ಅಲ್ಲಿದೆ ನಮ್ಮ ಮನೆ, ಇಲ್ಲಿ ಬಂದೆ ಸುಮ್ಮನೆ. ವೆಚ್ಚಕ್ಕೆ ಹಣ ಇದ್ದು ಬೆಚ್ಚನೆಯ ಮನೆ ಇದ್ದು ತನ್ನ ಇಷ್ಟದಂತೆ ನಡೆಯುವ ಸ್ಥಿತಿ ಇದ್ದರೆ ಸ್ವರ್ಗಕ್ಕೆ ಕಿಚ್ಚತ್ತು ಸರ್ವಜ್ಞ ಅಂತ. ಹುಟ್ಟಿದವರೆಲ್ಲರಿಗೂ ಹೆದೆಭಾರವಿರುತ್ತಿರಲು ನಿನ್ನ ಭಾರವನ್ನು ಯಾರಿಗೆ ಪೇಳುವೆಯೋ? ಅಣ್ಣ ಬಾ ತಮ್ಮ ಬಾ ಎಂದು ಕರೆಯುವುದೇಕೋ, ನಿನ್ನ ಹೆಣಭಾರವನ್ನು ನೀನೇ ಹೊತ್ತು ಸಾಗಬೇಕು ಮಂಕುತಿಮ್ಮ. ನಮ್ಮ ಭಾಷೆ ನಮ್ಮ ಹೆಮ್ಮೆ ಈ ಒಂದು ಕಾರ್ಯಕ್ರಮವನ್ನು ವಕೀಲ ಸಂಘದಲ್ಲಿ ಆಯೋಜನೆ ಮಾಡಿಕೊಂಡು ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ನಮ್ಮ ಗೌರವಾನ್ವಿತ ಸಿವಿಲ್ ನ್ಯಾಯಾಧೀಶರಾಗಿರ್ತಕ್ಕಂಥ ಸ್ನೇಹ ಮೇಡಮ್ ಅವರೇ, ವಕೀಲರ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಸತೀಶ್ ಕುಮಾರ್ ಅವರೇ, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಾಗೇಶ್ ಅವರೇ, ಮತ್ತು ಈ ದಿನದ ಸನ್ಮಾನಿತರು ಆಗಿರ್ತಕ್ಕಂಥ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷ ಆಗಿರ್ತಕ್ಕಂಥ ಜಯರಾಮ್ ರೆಡ್ಡಿ ಅವರೇ, ಮತ್ತೋರ್ವ ಸನ್ಮಾನಿತರು ಆಗಿರ್ತಕ್ಕಂಥ ನಮ್ಮ ಜಯಪ್ಪ ವಕೀಲರೇ, ನಮ್ಮ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿರ್ತಕ್ಕಂಥ CS ಅವರೇ, ನಮ್ಮ ರಮೇಶ್ ಅವರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಸಹೋದ್ಯೋಗಿಗಳೇ ಮತ್ತು ದೃಶ್ಯ ಮಾಧ್ಯಮದ ಸುಕುಮಾರ್ ಅವರೇ, ಮೊಟ್ಟ ಮೊದಲನೇದಾಗಿ ನಮ್ಮ ವಕೀಲರ ಸಂಘಕ್ಕೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಒಂದು ಕನ್ನಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಈ ಕನ್ನಡದ ಒಂದು ಕಂಪನ್ನು ಎಲ್ಲರಿಗೂ ಕೂಡ ಒಂದು ಪ್ರಸರಿಸ್ತುವಂಥ ಒಂದು ಕೆಲಸವನ್ನು ಇವತ್ತು ಏನು ನಮ್ಮ ವಕೀಲ ಸಂಘ ಮಾಡ್ತಾಯಿದೆ, ಅವರಿಗೆ ಮೊಟ್ಟ ಮೊದಲನೇದಾಗಿ ನನ್ನ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಆತ್ಮೀಯರೇ, ಈಗಾಗಲೇ ನಮ್ಮ ಸಾಹೇಬರು ಮಾತಾಡಿದ್ರು, ನಮ್ಮ ಮೇಡಮ್ ಅವರು ಮಾತಾಡಿದ್ರು, ನಮ್ಮ ಕಾರ್ಯದರ್ಶಿಗಳು ಕೂಡ ಕನ್ನಡದ ಒಂದು ವೈಚಾರಿಕತೆಯ ಬಗ್ಗೆ ಭಾಳ ಒಳ್ಳೆಯ ರೀತಿಯಲ್ಲಿ ಕೂಡ ತಮ್ಮ ಮನದಾಳದ ಮಾತುಗಳನ್ನು ಮಾತಾಡಿದ್ರು. ಅದು ಕೆಲವಾರು ಮಾತುಗಳನ್ನು ಮಾತಾಡಿ ನನ್ನ ಮಾತನ್ನು ನಾನು ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಆತ್ಮೀಯರೇ, ನಾವೆಲ್ಲರೂ ಕೂಡ ಕನ್ನಡಿಗರು. ಟೈಟ್ಲ್ ಭಾಳ ಚೆನ್ನಾಗಿ ಕೊಟ್ಟಿದ್ದಾರೆ, ನಮ್ಮ ಭಾಷೆ ನಮ್ಮ ಹೆಮ್ಮೆ. ಈ ಕನ್ನಡ ಸಾಹಿತ್ಯದ ಒಂದು ಪರಂಪರೆಯನ್ನು ನಾವು ನೋಡಿದಾಗ ನಮ್ಮ ಕನ್ನಡ ಸಾಹಿತ್ಯಕ್ಕೆ ಇನ್ನೂ 2000 ವರ್ಷಗಳ ಇತಿಹಾಸ ಇದೆ. ಯಾಕೆಂತ ಹೇಳಿದ್ರೆ, ಒಂದು ಅಮೆರಿಕ ವಿಜ್ಞಾನ ಸಂಸ್ಥೆ ಒಂದು ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಭಾಷೆಗಳಲ್ಲಿ ಒಳ್ಳೆಯ ಲಿಪಿ ಇರ್ತಕ್ಕಂಥ ಭಾಷೆಗಳು ಯಾವುವು ಅಂತಕ್ಕಂಥ ಒಂದು ಪಟ್ಟಿ ಮಾಡ್ತದೆ. ಭಾಳಷ್ಟು ಭಾಷೆಗಳು ಈ ಪ್ರಪಂಚದಲ್ಲಿದೆ. ಅದರಲ್ಲಿ ಪಟ್ಟಿ ಮಾಡಿದಾಗ ಕನ್ನಡವೂ ಕೂಡ ಒಂದು ಭಾಷೆಯಾಗಿದೆ. ಇದಕ್ಕೆ ಒಳ್ಳೆಯ ಲಿಪಿ ಇದೆ, ಇದಕ್ಕೆ ಒಂದು ಒಳ್ಳೆಯ ಒಂದು ಐತಿಹಾಸಿಕತೆ ಇದೆ, ಒಂದು ಪುರಾತನವಾದಂಥ ಒಂದು ಭಾಷೆ ಅಂತೇಳಿ 30 ಭಾಷೆಗಳಲ್ಲಿ ನಮ್ಮ ಭಾಷೆಯನ್ನು ಕೂಡ ಪರಿಗಣಿಸಿದ್ದಾರೆ. ಇವತ್ತು ಕನ್ನಡದ ಒಂದು ಸಾಹಿತ್ಯದ ಒಂದು ನಾವು ಅವಲೋಕಿಸಿದಾಗ ನಾವೆಲ್ಲರೂ ಕೂಡ ಕನ್ನಡಿಗರಾಗಿ ನಮ್ಮ ಕನ್ನಡದ ಒಂದು ಕಂಪನ್ನು ನಾವು ಪ್ರಸರಿಸುವಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗ್ತದೆ.
ಯಾಕಂದರೆ ಕನ್ನಡದ ಬಗ್ಗೆ ನಮಗೆ ಯಾಕೆ ಹೆಮ್ಮೆ ಬೇಕು ಅಂತ ಹೇಳಿದ್ರೆ, ಇತಿಹಾಸದಲ್ಲಿ, ಸಾಹಿತ್ಯದಲ್ಲಿ ನಾವು ಯಾರಿಗೂ ಕೂಡ ಕಡಿಮೆ ಇಲ್ಲ. ಈ ಅಖಂಡ ಕರ್ನಾಟಕದಲ್ಲಿ ದಾಸ ಸಾಹಿತ್ಯವನ್ನು ನೋಡ್ತೀವಿ, ವಚನ ಸಾಹಿತ್ಯವನ್ನು ನೋಡ್ತೀವಿ, ಚುಟುಕು ಸಾಹಿತ್ಯವನ್ನು ನೋಡ್ತೀವಿ, ಆಧುನಿಕ ಸಾಹಿತ್ಯವನ್ನು ನೋಡ್ತೀವಿ, ಒಂದು ಹಳೆಗನ್ನಡವನ್ನು ಕೂಡ ನಾವು ನೋಡ್ತೀವಿ. ಇವತ್ತು ತಮ್ಮ ತಮ್ಮ ಸಾಹಿತ್ಯಗಳ ಮೂಲಕ ಇಡೀ ಒಳ್ಳೆಯ ಒಂದು ಸಂದೇಶವನ್ನು ಇಡೀ ವಿಶ್ವಕ್ಕೆ ಸಾರಿರ್ತಕ್ಕಂಥವರು ನಮ್ಮ ಚೇತನಗಳು. ಅದು ವಚನ ಸಾಹಿತ್ಯ ಆಗಿರ್ಬೋದು ಅಥವಾ ದಾಸ ಸಾಹಿತ್ಯ ಆಗ್ಬೋದು, ಯಾವುದೇ ನೀವು ಗಣನೆಗೆ ತಗೊಳ್ಳಿ. ಈಗ ಉದಾಹರಣೆಗೆ ವಚನ ಸಾಹಿತ್ಯವನ್ನು ತೆಗೆದುಕೊಳ್ಳಿ. ವಚನ ಸಾಹಿತ್ಯದಲ್ಲಿ ಯಾವ ರೀತಿ ಒಂದು ಕನ್ನಡದ ಒಂದು ಕಂಪನ್ನು ಪ್ರಸರಿಸಿದ್ರು, ಒಳ್ಳೆಯ ಒಂದು ಸಂದೇಶವನ್ನು ಸಮಾಜಕ್ಕೆ ಕೊಟ್ಟರು ಅಂತ ನಾವು ಬಸವಣ್ಣನ ಒಂದು ಇದನ್ನು ನಾವು ಮಾತು, ಮನುಷ್ಯ ತನ್ನ ಜೀವನದಲ್ಲಿ ಮಾತು ಹೇಗಿರ್ಬೇಕಂತಕ್ಕಂಥದ್ದನ್ನು ಒಂದು ಕಡೆ ಬಸವಣ್ಣವರು ಹೇಳ್ತಾರೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದು ಅನ್ನೋಂತಿರಬೇಕು ಕೂಡಲ ಸಂಗಮ ದೇವ. ನಾವು ಮಾತಾಡುವಂಥ ಮಾತು ಮಾಣಿಕ್ಯ ಇದ್ದಂತಿರಬೇಕು, ಒಂದು ಸ್ಫಟಿಕ ಇದ್ದಂತಿರಬೇಕು, ಇಡೀ ಪರಮಾತ್ಮನೇ ಮೆಚ್ಚಬೇಕು, ಒಳ್ಳೆ ಮಾತು ಮಾತಾಡ್ತಾ ಇದೆಯಾ ಅನ್ನೋ ರೀತಿಯಲ್ಲಿ ನಮ್ಮ ಮಾತು ಇರಬೇಕಂತಕ್ಕಂಥ ಸಂದೇಶವನ್ನು ಇಡೀ ವಿಶ್ವಕ್ಕೆ ಸಾರಿದಂಥವರು ಬಸವಣ್ಣವರು. ಇವತ್ತು ಚುಟುಕು ಸಾಹಿತ್ಯವನ್ನು ತೆಗೆದುಕೊಳ್ಳಿ. ಏನು ದಿನಕರ ದೇಸಾಯಿಯನ್ನ ಚುಟುಕು ಸಾಹಿತ್ಯದ ಬ್ರಹ್ಮ ಅಂತ ಕರೀತಾರೆ. ಅವರು ಎಂಥ ಒಂದು ಸಾಹಿತ್ಯವನ್ನು ಪ್ರಸರಿಸಿದ್ರು ಅಂತ ಹೇಳಿದ್ರೆ, ಅವರೊಂದು ಕಡೆ ವ್ಯಾಖ್ಯಾನ ಮಾಡ್ತಾರೆ. ಯಾರು? ದಿನಕರ ದೇಸಾಯಿ ಅವರು. ನಾವು ಹುಟ್ಟಿದಂಥ ಪ್ರತಿಯೊಬ್ಬ ಮನುಷ್ಯ ಇಂದಲ್ಲ ನಾಳೆ ಸಾಯ್ತಾನೆ, ನಮ್ಮ ಸಾವಿನಲ್ಲೂ ಕೂಡ ನಮ್ಮ ಮಾನವೀಯತೆಯನ್ನು ಮರೆಯಬೇಕು ಕನ್ನಡಿಗರಾಗಿ ಅಂತಕ್ಕಂಥದ್ದನ್ನು ಒಂದು ಸಂದೇಶವನ್ನು ಪ್ರಸರಿಸ್ತಾರೆ. ಅವರು ಒಂದು ಕಡೆ ವ್ಯಾಖ್ಯಾನ ಮಾಡ್ತಾರೆ. ಅವರು ನಾವು ಸತ್ತೋದಾಗಲೂ ಕೂಡ, ಸತ್ತ ಮೇಲೂ ಕೂಡ ನಮ್ಮ ಒಂದು ಪ್ರಯೋಜನ ಈ ಸಮಾಜಕ್ಕೆ ಯಾವ ರೀತಿ ಸಿಗಬೇಕು ಅನ್ನೋದನ್ನ ಒಂದು ಕಡೆ ವ್ಯಾಖ್ಯಾನ ಮಾಡ್ತಾರೆ. ಯಾರು? ನಮ್ಮ ದಿನಕರ ದೇಸಾಯರು. ಅವ್ರು ಒಂದು ಕಡೆ ಹೇಳ್ತಾರೆ, ನನ್ನ ದೇಹದ ಬೂದಿಯನ್ನು ಗಾಳಿಯಲ್ಲಿ ತೂರಿಬಿಡಿ, ಅದೇ ಹೋಗಿ ಬೀಳಲಿ ಭತ್ತ ಬೆಳೆಯುವಲ್ಲಿ, ಬೂದಿ ಗೊಬ್ಬರದಿಂದ ತೆನೆಯು ನೆಗೆದ ಹೊರೆ ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ ಅಂತಾರೆ. ಮತ್ತೆ ಹೇಳ್ತಾರೆ, ನನ್ನ ದೇಹದ ಬೂದಿಯನ್ನು ನೀರಿನಲ್ಲಿ ಹರಿಯಬಿಡಿ, ಅದು ತೇಲಿ ಬೀಳಲಿ ಮೀನು ಹಿಡಿಯುವಲ್ಲಿ, ಮುಷ್ಟಿ ಬೂದಿಯ ತಿಂದು ಪುಷ್ಟಿ ಬೂದಿಯ ತಿಂದು ಮುಷ್ಟಿಯಾಗಲು ಮೀನು ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ. ಅಂದ್ರೆ ಏನಿದೆ ಅರ್ಥ ಅಂತ ಹೇಳಿದ್ರೆ, ನಾವು ಸತ್ತ ಮೇಲೆ ನಮ್ಮ ಸುಟ್ಟಂತ ಒಂದು ಬೂದಿಯನ್ನು ಗಾಳಿಯಲ್ಲಿ ತೂರಿಬಿಡಿ, ಅದು ಎಲ್ಲಿ ಭತ್ತ ಬೆಳೀತದೆ ಅದು ಹೋಗಿ ಬೀಳ್ದೆ ಅದಕ್ಕೊಂದು ಆಹಾರ ಆಗ್ತದೆ. ನಮ್ಮ ಸುಟ್ಟ ಬೂದಿಯನ್ನು ನೀರಲ್ಲಿ ಬಿಡಿ, ಒಂದು ಮೀನಿಗೆ ಆಹಾರ ಆಗ್ತದೆ. ಆವಾಗ ನಮ್ಮ ಜನ್ಮದ ಒಂದು ಸಾರ್ಥಕತೆ ಆಗ್ತದೆ, ನಮ್ಮ ಹುಟ್ಟಿನಲ್ಲೂ ಕೂಡ ನಮ್ಮ ಸಾರ್ಥಕತೆಯನ್ನು ಮರಿಬೇಕು ಅಂತ ಹೇಳಿ ದಿನಕರ ದೇಸಾಯಿ ಅವರು ಹೇಳಿದ್ರು. ಯಾಕಂದ್ರೆ ಕನ್ನಡದ ಒಂದು ಅಭಿಮಾನ ಯಾವ ಮಟ್ಟಕ್ಕೆ ಇರಬೇಕು ಅಂತ ಹೇಳಿದ್ರೆ, ನಿಜವಾಗ್ಲೂ ಕೂಡ ನಾವು ಸಾಹಿತ್ಯವನ್ನು ಓದಬೇಕು. ಕನ್ನಡದ ಅಭಿಮಾನ, ಕನ್ನಡದ ಕಂಪು ಹೇಗಿರಬೇಕು ಅನ್ನೋದನ್ನ ಇವರು ಒಬ್ಬ ಕವಿ ಹೇಳ್ತಾರೆ, ನನ್ನ ನರ್ಕಕ್ಕಿಳಿಸಿ, ಜಿ.ಪಿ. ರಾಜರತ್ನವರು ಒಂದು ಕಡೆ ಹೇಳ್ತಾರೆ, ನನ್ನ ನರ್ಕಕ್ಕಿಳಿಸಿ, ನನ್ನ ನಾಲ್ಗೆ ಸೀಳಿಸಿ, ನನ್ನ ಬಾಯಿ ಹೊಲ್ದಾಕಿದ್ರುವೆ ಮೂಗ್ನಲ್ಲಿ ಆಡ್ತೀನಿ ಕನ್ನಡ ಪದವ ಅಂತ. ನನ್ನ ನಾಲ್ಗೆ ಸೀಳಿಸಿ ನನ್ನ ಬಾಯಿ ಹೊಲ್ದಾಕಿದ್ರು ಕೂಡ ನನ್ನ ಮೂಗ್ನಲ್ಲಿ ಆಡ್ತೀನಿ ನನ್ನ ಕನ್ನಡ ಪದವ ಅಂತ. ಅಂದರೆ ಅಷ್ಟು ಕನ್ನಡದ ಒಂದು ಭಾವೈಕ್ಯತೆ, ಕನ್ನಡದ ಬಗ್ಗೆ ನಮಗೆ ಅಷ್ಟು ಇದು ಇರಬೇಕು ಅಂತಕ್ಕಂಥದ್ದನ್ನು ಜಿ.ಪಿ. ರಾಜರತ್ನಂ ಅವರು ಹೇಳಿದ್ರು. ಇವತ್ತು ಆಧುನಿಕ ಸಾಹಿತ್ಯವನ್ನು ತೆಗೆದುಕೊಳ್ಳಿ. ಆಧುನಿಕ ಸಾಹಿತ್ಯದಲ್ಲಿ ಏನು ನಮ್ಮ ಕುವೆಂಪು ಅವರು ಆಗ್ಬೋದು, ಮುಳಬಾಗಿಲಿನವರು DVG ಅವರು ಆಗಿರ್ಬೋದು. ಕುವೆಂಪು ಅವರು ಹೇಳಿದ್ರು ಏನು, ಇವತ್ತು ಅನೇಕ ಸರ್ಕಾರಗಳು ಬರ್ತವೆ, ಅನೇಕ ಮಂತ್ರಿಮಂಡಲಗಳನ್ನ ನೋಡ್ತೀವಿ. ಇವತ್ತಿನ ಸರ್ಕಾರದ ಒಂದು ಮಂತ್ರಿಮಂಡಲ ಇರ್ತದೆ, ನಾಳೆ ಇನ್ನೊಂದು ಸರ್ಕಾರದ ಮಂತ್ರಿಮಂಡಲ ಇರ್ತದೆ. ಆದರೆ ಈ ಕನ್ನಡ ಪ್ರಸ್ತುತ ಇದು ಅಜರಾಮರ, ಇದಕ್ಕೆ ಸಾವಿಲ್ಲ ಅಂತ ಒಂದು ಕಡೆ ಬರೀತಾರೆ ಕುವೆಂಪು ಅವರು. ಅವರು ಯಾವ ರೀತಿ ಹಳೆ ಕವಿಗಳನ್ನ ಈಗಿನ ಕವಿಗಳನ್ನ ವ್ಯಾಖ್ಯಾನ ಮಾಡಿ ಒಂದು ಕಡೆ ಹೇಳ್ತಾರೆ ಅವರು. ಯಾರು? ನಮ್ಮ ಕುವೆಂಪು ಅವರು. ನೃಪತುಂಗನೇ ಚಕ್ರವರ್ತಿ ಪಂಪನಲ್ಲಿ ಮುಖ್ಯಮಂತ್ರಿ, ನೃಪತುಂಗನೇ ಚಕ್ರವರ್ತಿ ಪಂಪನಲ್ಲಿ ಮುಖ್ಯಮಂತ್ರಿ, ರನ್ನ ಜನ್ನ ನಾಗವರ್ಮ ರಾಘವಾಂಕ ಹರಿಹರ ಬಸವೇಶ್ವರ ನಾರಾಯಣಪ್ಪ ಸರ್ವಜ್ಞ ಷಡಕ್ಷರ ಸರಸ್ವತಿಯೇ ರಚಿಸಿದೊಂದು ಸತ್ಯ ನಿತ್ಯ ಸಚಿವ ಮಂಡಳ ಅಂತ. ಅಂದ್ರೆ ಅವ್ರು ಹೇಳೋದಂತ ಹೇಳಿದ್ರೆ ಈ ಸಚಿವ ಮಂಡಳಕ್ಕೆ ಸಾವೇ ಇಲ್ಲ, ಇದು ಯಾವತ್ತೂ ಕೂಡ ಇರ್ತಕ್ಕಂಥ ಒಂದು ಸಚಿವ ಮಂಡಳ. ಇದರ ಚಕ್ರವರ್ತಿ ಯಾರು? ನೃಪತುಂಗ. ಇದರ ಮುಖ್ಯಮಂತ್ರಿ ಯಾರು? ಪಂಪ. ಇವರೆಲ್ಲ ರನ್ನ ಜನ್ನ ಇವರೆಲ್ಲರೂ ಕೂಡ ಮಂತ್ರಿಮಂಡಲದ ಮಂತ್ರಿಗಳು. ಇದನ್ನು ಯಾರು ರಚಿಸಿದೋ? ಸ್ವತಃ ಸರಸ್ವತಿಯೇ ರಚಿಸಿದಂತ ಒಂದು ಮಂತ್ರಿಮಂಡಲ, ಇದಕ್ಕೆ ಸಾವಿಲ್ಲ. ಅಂದ್ರೆ ಅವರ ಬರಹಗಳು, ಅವರ ಸಾಹಿತ್ಯಗಳು ಅದಕ್ಕೆ ಸಾವೇ ಇಲ್ಲ. ಈ ಪ್ರಪಂಚ ಬದುಕುಳಿದವರೆಗೂ ಇದು ಅಜರಾಮರ. ಈ ಮಂತ್ರಿಮಂಡಲವನ್ನು ವಿಸರ್ಜನೆ ಮಾಡಲಿಕ್ಕೆ ಯಾರ ಕೈಯಿಂದಲೂ ಕೂಡ ಸಾಧ್ಯವಿಲ್ಲ ಅಂತ ಹೇಳಿ ಒಂದು ಕಡೆ ಕುವೆಂಪು ಅವರು ಬರೆದ್ರು. ಅದಕ್ಕೆ ಕುವೆಂಪು ಅವರು ವ್ಯಾಖ್ಯಾನಿಸಿದ್ರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದೂ ನೀ ಕನ್ನಡವಾಗಿರು. ನೀನು ಅಮೆರಿಕಾದಲ್ಲಿರು, ಜರ್ಮನಿಯಲ್ಲಿರು, ಜಪಾನ್ನಲ್ಲಿರು, ನಾನೊಬ್ಬ ಕನ್ನಡಿಗ ಅನ್ನೋದನ್ನು ಮರಿಬೇಡ. ನಿನ್ನ ಕನ್ನಡತನವನ್ನು ಎಲ್ಲೂ ಕೂಡ ಬಿಟ್ಟು ಕೊಡಬೇಡ. ನಿನ್ನ ಕನ್ನಡತನವನ್ನು ಬಿಟ್ಟುಕೊಟ್ರೆ ಇಡೀ ಕನ್ನಡಕ್ಕೆ ನೀನು ಮೋಸ ಮಾಡ್ದಂಗೆ ಆಗ್ತದೆ. ನಿನ್ನ ಕನ್ನಡತನವನ್ನು ಮರಿಬೇಡ ಅಂತ ಹೇಳಿ ಒಂದು ಕಡೆ ಕುವೆಂಪು ಅವರು ಹೇಳಿದ್ರು. ಅದಕ್ಕೆ ಕುವೆಂಪು ಅವರು ಬಹಳಷ್ಟು ರೀತಿಯಲ್ಲೂ ಕೂಡ ತನ್ನದೇ ಆದಂಥ ಒಂದು ಶೈಲಿ ವ್ಯಾಖ್ಯಾನ ಮಾಡಿದ್ರು. ಇವತ್ತು ಜೀವನ ಅಂತೀವಿ, ಜೀವನದಕ್ಕೆ ಒಡೆದಾಟಗಳು ಬಡದಾಟಗಳು. ದೊಡ್ಡವರು ಹೇಳ್ತಾರೆ ಒಂದ್ ಕಡೆ, ಅಲ್ಲಿದೆ ನಮ್ಮ ಮನೆ, ಇಲ್ಲಿ ಬಂದೆ ಸುಮ್ಮನೆ. ಅಲ್ಲಿ ನಮ್ಮ ಮನೆ ಇರೋದು, ಸುಮ್ಮನೆ ಒಂದಷ್ಟು ದಿವಸ ಇದ್ದು ಹೋಗಕ್ಕೆ ಬಂದಿದ್ದೀವಿ. ಅದಕ್ಕೆ ಈ ಒಡೆದಾಟಗಳು ಯಾಕೆ, ಈ ಬಡದಾಟಗಳು ಯಾಕೆ, ಈ ವೈಷಮ್ಯಗಳು ಯಾಕೆ, ಇದು ಬೇಡ. ಅದಕ್ಕೆ ಜೀವನ ಬಹಳ ಸರಳವಾಗಿರ್ತಕ್ಕಂಥದ್ದು. ಜೀವನ ಎಷ್ಟು ಸರಳ ಅನ್ನೋದನ್ನ ಒಂದು ಕಡೆ ಸರ್ವಜ್ಞ ಅವರು ವ್ಯಾಖ್ಯಾನ ಮಾಡ್ತಾರೆ, ಮೂರೇ ವಾಕ್ಯದಲ್ಲಿ ವ್ಯಾಖ್ಯಾನ ಮಾಡ್ತಾರೆ. ವೆಚ್ಚಕ್ಕೆ ಹಣ ಇದ್ದು ಬೆಚ್ಚನೆಯ ಮನೆ ಇದ್ದು ತನ್ನ ಇಷ್ಟದಂತೆ ನಡೆಯುವ ಸತಿ ಇದ್ದರೆ ಸ್ವರ್ಗಕ್ಕೆ ಕಿಚ್ಚತ್ತು ಸರ್ವಜ್ಞ ಅಂತ.
ವೆಚ್ಚಕ್ಕೆ ಹಣ, ಖರ್ಚಿಗೆ ಒಂದಷ್ಟು ಹಣ, ಬೆಚ್ಚನೆ ಒಂದು ಮನೆ, ಮನೆಗೆ ಬಂದಾಗ ಆದರಿಸ್ತಕ್ಕಂಥ ಒಬ್ಬ ಹೆಂಡತಿ ಇದ್ರೆ ಅದೇ ರೀ ಸ್ವರ್ಗ. ಇನ್ನೊಂದು ಸ್ವರ್ಗ ಇಲ್ಲ, ಇನ್ನೊಂದು ಸ್ವರ್ಗ ಇದೆ ಅದಕ್ಕೆ ಬೆಂಕಿ ಇಡು, ಇದೇ ಸ್ವರ್ಗ ಅಂತಾರೆ. ಇಷ್ಟು ಸರಳವಾದಂಥ ಒಂದು ಜೀವನಕ್ಕೆ ನಾವು ಮಾಡಬಾರ್ದಂತೆಲ್ಲ ಮಾಡ್ತೀವಿ, ಮಾಡಬಾರ್ದಂಥ ಕೆಲಸಗಳೆಲ್ಲ ಮಾಡ್ತೀವಿ. ಯಾವ ಪುರುಷಾರ್ಥಕ್ಕೆ ನಾವು ಇವೆಲ್ಲ ಮಾಡ್ಬೇಕಂತಕ್ಕಂಥ ಒಂದು ವ್ಯಾಖ್ಯಾನವನ್ನು ಸರ್ವಜ್ಞ ಅವರು ಮಾಡಿದ್ರು. ಕೊನೆಯದಾಗಿ DVG ಅವರ ಬಗ್ಗೆ ಒಂದೆರಡು ಮಾತು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ನಾವೆಲ್ಲರೂ ಕೂಡ ಮುಳಬಾಗಿಲಿನವರು ಹೆಮ್ಮೆ ಪಡೆಯುವಂಥ ವಿಚಾರ ಅಂತ ಹೇಳಿದ್ರೆ DVG ಅವರು ಈ ನೆಲದಲ್ಲಿ ಹುಟ್ಟಿರ್ತಕ್ಕಂಥವ್ರು. ಈ ನೆಲದಲ್ಲಿ ಹುಟ್ಟಿದಂಥ DVG ಅವರು ಇಡೀ ವಿಶ್ವಕ್ಕೆ ಕನ್ನಡದ ಒಂದು ಕಂಪನ ಸಾರಿದಂಥವ್ರು DVG ಅವರು. ದಯವಿಟ್ಟು ನಿಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ನಿಮ್ಮಲ್ಲಿ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೇನೆ. DVG ಅವರು ಬರೆದಿರ್ತಕ್ಕಂಥ ಒಂದು ಮಂಕುತಿಮ್ಮನ ಕಗ್ಗವನ್ನು ಓದಿ, ಏನದು ಅದನ್ನು ಆಧುನಿಕ ಭಗವದ್ಗೀತೆ ಅಂತ ಕರಿತೀವಿ. ಅದನ್ನು ಓದಿದಾಗ ಜೀವನದ ವೈಚಾರಿಕತೆ ಏನು ಎಂಬತಕ್ಕಂಥದ್ದನ್ನು ಸಂಪೂರ್ಣವಾಗಿ ಚರ್ಚೆ ಮಾಡಿದ್ದಾರೆ ಆ ಮಂಕುತಿಮ್ಮನ ಕಗ್ಗದಲ್ಲಿ DVG ಅವರು. ಯಾಕಂದ್ರೆ ಒಂದು ಚುಟುಕನ್ನು ತಮ್ಮ ಮುಂದೆ ಹೇಳ್ತೇನೆ. ಯಾಕಂದ್ರೆ ಮನುಷ್ಯ ತಮ್ಮ ಕಾಲ್ ಮೇಲೆ ತಾವು ನಿಂತ್ಕೊಂಡು ಬದುಕಬೇಕು, ತಾವು ಸ್ವತಂತ್ರರಾಗಿ ಬದುಕಬೇಕು. ಯಾರು ಯಾವತ್ತು ಯಾರನ್ನು ನಂಬೇಡಿ, ನಿಮ್ಮ ಕಾಲ್ ಮೇಲೆ ನೀವೇ ನಿಂತ್ಕೊಂಡು ಬದುಕಬೇಕು ಅಂತ ಒಂದು ಕಡೆ ವ್ಯಾಖ್ಯಾನ ಮಾಡ್ತಾರೆ. ಅವ್ರು ಹೇಳ್ತಾರೆ, ಹುಟ್ಟಿದವರೆಲ್ಲರಿಗೂ ಹೆದೆಭಾರವಿರುತ್ತಿರಲು ನಿನ್ನ ಭಾರವನ್ನು ಯಾರಿಗೆ ಪೇಳುವೆಯೋ, ಅಣ್ಣ ಬಾ ತಮ್ಮ ಬಾ ಎಂದು ಕರೆಯುವುದೇಕೋ, ನಿನ್ನ ಹೆಣಭಾರವನ್ನು ನೀನೇ ಹೊತ್ತು ಸಾಗಬೇಕು ಮಂಕುತಿಮ್ಮ. ಈ ಪ್ರಪಂಚದಲ್ಲಿ ಯಾರಿಗ್ಯಾರೂ ಇಲ್ಲ, ಸುಮ್ಮನೆ ಅಣ್ಣ ಬಾ ತಮ್ಮ ಬಾ ಅಂತ ಯಾಕೆ ಕರಿತೀಯ? ನಿನ್ನ ಹೆಣಭಾರವನ್ನು ನೀನೇ ಹೊತ್ತು ಸಾಗಬೇಕು, ಯಾರೂ ಬರೋದಿಲ್ಲ. ಅದಕ್ಕಾಗಿ ಸ್ವಾವಲಂಬಿಯ ಬದುಕೋದನ್ನು ಕಲಿ ನೀನು ಅಂತಕ್ಕಂಥ ಸಂದೇಶನ ವಿಶ್ವಕ್ಕೆ ಸಾರಿದಂಥವ್ರು DVG ಅವರು. ಈ ರೀತಿಯಾಗಿ ನಾವು ವ್ಯಾಖ್ಯಾನ ಮಾಡ್ತಾ ಹೋಗ್ತಾ ಇದ್ರೆ ನಾವೆಲ್ಲರೂ ಕೂಡ ಎದೆ ತಟ್ಟಿ ಹೆಮ್ಮೆಯಿಂದ ಹೇಳ್ಕೊಳ್ತಕ್ಕಂಥ ನಾವು ಕನ್ನಡಿಗರು. ನಮ್ಮ ಸಾಹಿತ್ಯ ವಿಶ್ವಕ್ಕೆ ಒಂದು ಮಾದರಿಯಾಗಿದೆ. ನಮ್ಮ ಕನ್ನಡದ ಕಂಪು ಇಡೀ ವಿಶ್ವಕ್ಕೆ ಸಾರಿದ್ದಾರೆ ನಮ್ಮ ಸಾಹಿತಿಗಳು. ಆ ಮಹಾನ್ ಚೇತನಗಳು ಇವತ್ತು ಕೆಲವು ಬಹುತೇಕ ಜನ ನಮ್ಮ ಮುಂದಿಲ್ಲ. ಆದ್ರೆ ಅವರು ಬಿಟ್ಟು ಹೋಗಿರ್ತಕ್ಕಂಥ ಒಂದು ಸಾಹಿತ್ಯಗಳು, ಅವರ ಬರಹಗಳು ಅಜರಾಮರ. ನಾವೆಲ್ಲರೂ ಕೂಡ ಕನ್ನಡಿಗರಾಗಿ ಕನ್ನಡವನ್ನು ಪ್ರೀತಿಸೋಣ. ಈ ಅಖಂಡ ಕರ್ನಾಟಕದ ಒಂದು ಉಳುವಿಗಾಗಿ ನಾವೆಲ್ಲರೂ ಕೂಡ ಶ್ರಮಿಸೋಣ. ಮತ್ತು ಮತ್ತೊಮ್ಮೆ ಮಗದೊಮ್ಮೆ ಈ ಒಂದು ಕಾರ್ಯಕ್ರಮ, ಕನ್ನಡದ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ವಕೀಲರ ಸಂಘಕ್ಕೆ ನಾನು ಮತ್ತೊಮ್ಮೆ ಮಗದೊಮ್ಮೆ ನನ್ನ ಹೃದಯಪೂರ್ವಕವಾದಂಥ ನಮನಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.